ಈ ದಿನ ನನ್ನ ಸಂದೇಶ ಎನ್ನುವಂಥದ್ದು, ಈ ಕಾಲಘಟ್ಟದಲ್ಲಿ ದೇವರ ಸಭೆ ಮರೆಯುತ್ತಿರುವಂಥ ಒಂದು ಕಾರ್ಯ ಏನೆನ್ನುವುದಾದರೆ, ದೇವರು ತನ್ನ ಸಭೆಗೆ ಕೊಡಲ್ಪಟ್ಟ ಅಧಿಕಾರದ ವಿಶೇಷತೆ ಏನು ಎನ್ನುವುದು. ಈ ಕಾಲಘಟ್ಟದಲ್ಲಿ ದೇವರ ಸಭೆ ಅದರ ಅಧಿಕಾರವನ್ನು ಮರೆಯುತ್ತಾ ಇದ್ದಾರೆ. ನಾವು ಬಂದು ಚಪ್ಪಾಳೆ ತಟ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ಪ್ರಾರ್ಥಿಸ್ತಾ ಇದ್ದೀವಿ. ಆದರೆ ದೇವರು ನಮಗೆ ಕೊಟ್ಟಂಥ ಅಧಿಕಾರ ಅದು ಉಪಯೋಗಿಸಲ್ಪಡುತ್ತಾ ಇದೆಯಾ? ದೇವರು ನಮಗೆ ಒಳಗಡೆ ಇಟ್ಟಂಥ ಶಕ್ತಿ ದೇವರ ನಾಮದ ಮಹಿಮೆಗಾಗಿ ಅದು ಉಪಯೋಗಿಸಲ್ಪಡುತ್ತಾ ಇದೆಯಾ ಎನ್ನುವುದನ್ನು ನಾವು ಅರಿಯದವರಾಗಿ ಈ ಕಾಲಘಟ್ಟದಲ್ಲೂ ನಾವು ಯಾವ ರೀತಿ ಸಭೆ ನಾವು ಜೀವಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಅಧಿಕಾರ ಇಲ್ಲದವರ ರೀತಿಯಲ್ಲಿ ಸಭೆ ನಡ್ಕೊಂಡು ಹೋಗ್ತಾ ಇದೆ. ಆದರೆ ದೇವರ ಮಕ್ಕಳನ್ನ ಒಂದು ಕಾರ್ಯ ಅರ್ಥ ಮಾಡಿಕೊಳ್ಬೇಕು. ಸಭೆಗೆ ದೇವರು ಅಧಿಕಾರ ದೇವರು ಕೊಟ್ಟಿದ್ದಾನೆ. ಸಭೆಗೆ ದೇವರು ಪ್ರಕೃತಿಗಳ ಮೇಲೆ, ಸ್ಥಾನಗಳ ಮೇಲೆ, ಅಧಿಕಾರಗಳ ಮೇಲೆ, ದೊರೆತನಗಳ ಮೇಲೆ, ರೋಗಗಳ ಮೇಲೆ, ದೆವ್ವಗಳ ಮೇಲೆ, ಪರಿಸ್ಥಿತಿಗಳ ಮೇಲೆ ದೇವರು ಅಧಿಕಾರವನ್ನು ನಡೆಸುವುದಕ್ಕೆ ದೇವರು ಸಭೆಗೆ ದೇವರ ಅಧಿಕಾರ ಕೊಟ್ಟಿದ್ದಾನೆ. ಸಭೆ ಎನ್ನುವುದಾದರೆ ಈ ಕಟ್ಟಡ ಅಲ್ಲ. ಸಭೆ ಎನ್ನುವುದಾದರೆ ಇಲ್ಲಿ ಕುಳಿತಿರುವಂಥ ಪ್ರತಿಯೊಂದು ದೇವರ ಮಕ್ಕಳು. ಗಟ್ಟಿಯಾಗಿ ಆಮೇನ್ ಹೇಳ್ರಿ. ದೇವರು ನಮ್ಮನ್ನ ರಕ್ಷಣೆಯನ್ನ ದೇವರು ನಮಗೆ ಕೊಟ್ಟು, ದೇವರ ರಕ್ಷಣೆ ಕೊಟ್ಟ ಮೇಲೆ ದೇವರು ಅಲ್ಲಿಗೆ ನಮ್ಮನ್ನು ನಿಲ್ಲಿಸಲಿಲ್ಲ. ದೇವರ ರಕ್ಷಣೆ ಕೊಟ್ಟ ಮೇಲೆ ತನ್ನ ಪವಿತ್ರಾತ್ಮನನ್ನ ದೇವರು ಹೇರಳವಾಗಿ, ಅಂದ್ರೆ ಇಂಗ್ಲಿಷಲ್ಲಿ ಗಮನಿಸ್ತೇವೆ ವಿತೌಟ್ ಮೆಷರ್. ಅದರ ಅರ್ಥ ಏನಂದ್ರೆ ಅಳತೆ ಇಲ್ಲದಂತೆ ನಮ್ಮ ಪ್ರತಿಯೊಬ್ಬರ ಮೇಲೆ ಅಪರಿಮಿತವಾಗಿ ದೇವರು ತನ್ನ ಪರಿಶುದ್ಧಾತ್ಮನ ಶಕ್ತಿಯನ್ನ ನಮ್ಮ ಪ್ರತಿಯೊಬ್ಬರ ಒಳಗಡೆ ದೇವರು ಸುರಿಯ ಮಾಡಿದ್ದಾನೆ. ಆದರೆ ಇಹಲೋಕದ ಅಂಧಕಾರ ಶಕ್ತಿ ನಂಬಲೊಲ್ಲದವರ ಮನಸ್ಸನ್ನ ಏನ್ ಮಾಡಿದ್ದಾನೆ? ಮಂಕು ಮಾಡಿದ್ದಾನೆ. ಮಂಕು ಮಾಡಿದ್ದಾನೆ ಎನ್ನುವಂಥ ಪದದ ಅರ್ಥ ಏನು? ದೇವರು ಸಿದ್ಧ ಮಾಡಿದ್ದನ್ನ ಕಾಣಕ್ಕಾಗದಂತೆ ನಂಬಲೊಲ್ಲದವರ ಮನಸ್ಸು. ಅಂದ್ರೆ ನಾನ್ ಪ್ರಾರ್ಥನೆ ಮಾಡಿದ್ರೆ ಬಿಡುಗಡೆಗಳು ನಡೆಯುತ್ತೆ, ನಾನ್ ಆಜ್ಞೆ ಮಾಡಿದ್ರೆ ಸಂಗತಿಗಳು ಸಂಭವಿಸುತ್ತೆ, ನಾನ್ ಹೇಳಿದ್ರೆ ದುರಾತ್ಮಗಳು ಬಿಟ್ಟು ಹೋಗುತ್ತೆ, ನಾನ್ ಆಜ್ಞೆ ಮಾಡಿದ್ರೆ ಮುಚ್ಚಲ್ಪಟ್ಟ ಬಾಗಿಲುಗಳು ತೆರೆಯುತ್ತೆ ಎನ್ನೋದನ್ನ ಪ್ರತಿಯೊಂದು ವಿಶ್ವಾಸಿಗಳು ತಾವು ನಂಬಿಕೆ ಇಡಕ್ಕಾಗದಂತೆ ಇಹಲೋಕದ ದುರಾತ್ಮನು ತಾನು ಏನ್ ಮಾಡಿದ್ದಾನೆ?
ನಂಬಲೊಲ್ಲದವರ ಮನಸ್ಸನ್ನ ತಾನು ಮಂಕು ಮಾಡಿದ್ದಾನೆ. ಈ ಮಂಕಾದಂಥ ವಿಶ್ವಾಸಿಗಳು ತಾವು ಏನ್ ಮಾಡ್ತಾರೆ? ನಾನ್ ಪ್ರಾರ್ಥನೆ ಮಾಡಿದ್ರೆ ಏನು ನಡೆಯಲ್ಲ, ನಾನು ಆಜ್ಞೆ ಮಾಡಿದ್ರೆ ಏನು ನಡೆಯಲ್ಲ, ಆ ಪಾಸ್ಟ್ರೇ ಪ್ರೇಯರ್ ಮಾಡಬೇಕು, ಇವ್ರ ಕೈ ಇಡಬೇಕು, ಅವ್ರು ಪ್ರಾರ್ಥನೆ ಮಾಡಬೇಕು, ಇವ್ರು ಪ್ರಾರ್ಥನೆ ಮಾಡಬೇಕು, ಆಗ ಮಾತ್ರನೇ ಬಿಡುಗಡೆ ಎನ್ನುವ ರೀತಿಯಲ್ಲಿ ಮನುಷ್ಯರ ಮೇಲೆ ಅವಲಂಬಿತಗೊಳ್ತಾರೆ ಅಥವಾ ಸ್ಥಳದ ಮೇಲೆ ಅವಲಂಬಿತಗೊಳ್ತಾರೆ. ದೇವ್ರ ಮಕ್ಕಳು ಗಮನಿಸಿ, ದೇವರು ಬಿಡುಗಡೆಯನ್ನ ಒಂದು ಸ್ಥಳದಲ್ಲಿ ದೇವರು ನೇಮಿಸಲಿಲ್ಲ. ದೇವರ ಅದ್ಭುತಗಳನ್ನ ಒಂದು ಸ್ಥಳಕ್ಕಾಗಿ ದೇವರು ವಿಶೇಷವಾಗಿ ದೇವರು ಇಡಲಿಲ್ಲ. ಅದ್ಭುತ, ಬಿಡುಗಡೆ, ಮಹತ್ ಕಾರ್ಯ ಎನ್ನುವುದು ಒಂದು ವ್ಯಕ್ತಿಯಲ್ಲಿ ಮಾತ್ರ ಅಲ್ಲ ಇರೋದು. ಅದ್ಭುತ, ಬಿಡುಗಡೆ, ಮಹತ್ ಕಾರ್ಯ ಒಂದು ಸ್ಥಳದಲ್ಲಿ ಮಾತ್ರ ಅಲ್ಲ ಇರೋದು. ಅದ್ಭುತ, ಬಿಡುಗಡೆ, ಮಹತ್ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಮಾತ್ರನೇ ಇರೋದು. ಈ ಯೇಸುವಿನ ನಾಮದ ಮಹಿಮೆಯನ್ನ ಯಾವ ಒಂದು ವ್ಯಕ್ತಿ ತಾನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾನೋ ಅವನು ನಡೆಯುವಂಥ ಪ್ರತಿಯೊಂದು ದಿನ ಅದು ಸೂಪರ್ ನ್ಯಾಚುರಲ್ ಆಗಿರುತ್ತೆ. ಅದರ ಅರ್ಥ ಅವನು ನಡೆಯುವಂಥ ಪ್ರತಿಯೊಂದು ದಿನ ಅದು ಅಸಾಧಾರಣವಾಗಿ ಅಲೌಕಿಕವಾಗಿ ನಡೆಯುತ್ತೆ. ಒಂದು ಪಕ್ಷ ಸೈತಾನನು ಏನಾದರೂ ನಿಮ್ಮ ಮನಸ್ಸುಗಳಲ್ಲಿ ನಿನ್ನಿಂದ ಏನು ಉಪಯೋಗ ಇಲ್ಲ ಎನ್ನುವಂಥ ಚಿಂತೆ ಇಟ್ಟಿರುವುದಾದರೆ ಯೇಸುವಿನ ನಾಮದಲ್ಲಿ ಅದು ಈ ದಿನದಲ್ಲಿ ಅಳೆದು ಹೋಗಬೇಕು. ಈ ದಿನದ ಮೊದಲುಗೊಂಡು ನೀವು ಪ್ರಾರ್ಥನೆ ಮಾಡಿದಾಗ, ನೀವು ಆಜ್ಞೆ ಮಾಡಿದಾಗ, ನೀವು ದೇವರ ಸಮ್ಮುಖದಲ್ಲಿ ಬಾಯಿ ತೆರೆದು ಕೂಗಿ ಹೇಳಿದಾಗ ಅದ್ಭುತಗಳು ನಡೆದೇ ನಡೆಯುತ್ತೆ. ನೀವು ರೋಗಿಗಳಿಗಾಗಿ ಪ್ರಾರ್ಥಿಸಿದಾಗ ರೋಗಿಗಳು ಸೌಖ್ಯವಾಗ್ತಾರೆ. ನೀವು ದೆವ್ವಗಳಿಗನ್ನ ಆಜ್ಞೆ ಮಾಡಿದಾಗ ದೆವ್ವಗಳು ಬಿಟ್ಟು ಹೋಗುತ್ತೆ. ನೀವು ದೇವರ ಸಮ್ಮುಖದಲ್ಲಿ ಏನು ಪ್ರಾರ್ಥನೆ ಮಾಡ್ತೀರೋ ಅದು ಸಂಭವಿಸೇ ಸಂಭವಿಸುತ್ತೆ. ಅದು ನಂಬೋರು ಯಾರಾದ್ರೂ ಇದ್ರೆ ಗಟ್ಟಿಯಾಗಿ ಆಮೇನ್ ಹೇಳ್ರಿ.